ಸರ್ ಅಕ್ರಮಗಳ ಸರಮಾಲೆನೇ. ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರೂ ಅಕ್ರಮನೇ. ಒಂದು ಕ್ಷಮಿಸಲಾರ್ದಂತಹ ಅಪರಾಧ ಈ ಫಾರೆಸ್ಟ್ ಇಲಾಖೆಯವರು, ಅರಣ್ಯ ಇಲಾಖೆಯವ್ರು ಮಾಡ್ತಿರೋದು. ಏನಪ್ಪಾ ಅಂತ ಅಂದ್ರೆ, ಈ ನಾಯಿ ಕೊಡೆಗಳ ತರ ಇಲ್ಲಿ ಎಚ್ ಡಿ ಕೋಟೆ ಕಬಿನಿ ಭಾಗದಲ್ಲಿ ಸರ್ ರೆಸಾರ್ಟ್ಗಳು ನಿರ್ಮಾಣ ಆಯ್ತಾ ಇರೋದು. ಇಲ್ಲಿ ಬಂಡೀಪುರ ಮತ್ತೆ ನಾಗರಹೊಳೆ ಅಭಯಾರಣ್ಯಕ್ಕೆ ಹೊಂದ್ಕೊಂಡಂತೆ ಕಬಿನಿ ನದಿ ಹರಿತದೆ ಸರ್. ಈ ಸುತ್ತ ಏನ್ ಕಬಿನಿ ನದಿ ಹರಿತದೆ ಸರ್, ಇದಕ್ಕೆ hundred meter H F L limit, high flood level ಅಂತ ಅನ್ಬಿಟ್ಟು ಈ ನೂರ್ ಮೀಟರ್ ವ್ಯಾಪ್ತಿ ಒಳಗಡೆ no construction zone, buffer zone, ಇಲ್ಲಿ ಯಾವುದೇ ರೀತಿ ಕಟ್ಟಡ ಕಾಮಗಾರಿಗಳು ಮಾಡ್ಕೂಡ್ದು. ಹಂಗಿದ್ರು ಸಹ ಸರ್ ಇಲ್ಲಿ ಸರಿ ಸುಮಾರು ಒಂದು ನೂರಕ್ಕೂ ಹೆಚ್ಚು ರೆಸಾರ್ಟ್ಗಳು ನಿರ್ಮಾಣ ಆಯ್ತಿರಂತದ್ದು. ಆಮೇಲೆ ಸರ್ ಏನ್ ನಾಗರಹೊಳೆ ಮತ್ತೆ ಬಂಡೀಪುರ ಅಭಯಾರಣ್ಯ ಐತೆ, ಇದು ನ್ಯಾಷನಲ್ ಪಾರ್ಕ್ಗಳು ಏನು ಹತ್ತು ಕಿಲೋಮೀಟರ್ ಟೆಂಟೇಟಿವ್ ಆಗಿ ಎಕೋ ಸೆನ್ಸಿಟಿವ್ ಝೋನು ಮತ್ತೆ ಟೈಗರ್ ರಿಸರ್ವ್ ಏರಿಯಾ. ಬಂಡೀಪುರದಂತೂ ನೋಟಿಫಿಕೇಶನ್ ಆಗೈತೆ, ನಾಗರಹೊಳೆದು ಡ್ರಾಫ್ಟ್ ನೋಟಿಫಿಕೇಶನ್ ಜಾರಿಲಿರುವಂತದ್ದು. ಹಿಂಗಿದ್ರು ಸಹ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಿರೋದು. ಸೇಮ್ ನಮ್ಮ ಮೂಡಾದಲ್ಲಿ ಹೆಂಗ ಹಗರಣ ಆಯ್ತು, ಇದು ಅದೇ ರೀತಿ ಹಗರಣ. ಎಲ್ಲ ಇತ್ತೀಚೆಗೆ ಇವರೆಲ್ಲ ಕಟ್ಟಡ ನಿರ್ಮಾಣ ಮಾಡ್ತಿರೋದು. ಬಿಜೆಪಿ ಅವರು, ಕಾಂಗ್ರೆಸ್ ಅವರು, ಜೆ ಡಿ ಎಸ್ ಅವರು, ಎಲ್ಲ ರಾಜಕಾರಣಿಗಳು ಹೋಗಲ್ಲ ಹಣ ಇನ್ವೆಸ್ಟ್ ಮಾಡ್ತಿರೋದು, ಎಲ್ಲ ಕಪ್ಪು ಹಣ ಇನ್ವೆಸ್ಟ್ ಮಾಡ್ತಿರೋದು. ಕೋಟ್ಯಾಂತರ ರೂಪಾಯಿ ಕಟ್ಟಡಗಳು ಸರ್. ಏನ್ ಸಣ್ಣ ಪುಟ್ಟ ಕಟ್ಟಡ ಅಲ್ಲ ಸರ್. ಸಾಮಾನ್ಯ ರೈತಂಗೆ ದುರಸ್ತಾಗಿಲ್ದೇ ಇರೋ ಭೂಮಿ, ಹದ್ಬಸ್ತಿಲ್ದೇ ಇರೋ ಭೂಮಿನ ಅಲ್ಪ ಸ್ವಲ್ಪ ಕಾಸು ಕೊಟ್ಬಿಟ್ಟು ಜಿ ಪಿ ಎ ಮಾಡ್ಕೊಂಡಂಗೆ ಒಂದೇನೋ ಒಂದ್ ಪತ್ರ ಮಾಡ್ಕೊಂಡ್ಬಿಟ್ಟು ಆಫ್ the record ಇಷ್ಟೆಲ್ಲ ದೊಡ್ಡ ದೊಡ್ಡ ಕಟ್ಟಡ ನಿರ್ಮಾಣ ಮಾಡ್ತಿರೋದು ಸರ್. ಸರ್ ಇದರಿಂದ ಪ್ರಾಣಿ ಸಂಕುಲ, ಸಸ್ಯ ರಾಶಿಗಳಿಗೆ ತೊಂದರೆ ಅಲ್ದೇನೆ ಅಲ್ಲಿ ಬುಡಕಟ್ಟು ಜನಾಂಗಕ್ಕೂ ಸಹ ಅವ್ರ ಜೀವನ ಶೈಲಿಗೂ ಸಹ ತೊಂದರೆ ಆಯ್ತಿರಂತದ್ದು. ಸರ್ ಇಲ್ಲಿ ಯಾರು ಪ್ರಭಾವಿ ವ್ಯಕ್ತಿಗಳು ಅಂತ ಅಂದ್ರೆ ಅವ್ರ ಹೆಸರು ಹೇಳಕ್ಕೂ ಅಸಹ್ಯ ಆಯ್ತದೆ ಆ ತರ. ಮತ್ತೆ ಏನೋ ಅಡ್ವೆಂಚರ್ ಕ್ಲಬ್ ಮಾಡ್ತೀನಿ ಅದು ಇದು ಅಂತೇಳಿ ಇಲ್ಲಿ ಬಾರು, ಕ್ಲಬ್ಬು, ಲಾಡ್ಜು, ರೆಸಾರ್ಟು ಈ ರೀತಿ ಎಲ್ಲ ಮೋಜು ಮಸ್ತಿಗೋಸ್ಕರ ನಮ್ ಕಾಡನ್ನ ಹಾಳು ಮಾಡ್ತಾವ್ರೆ. ಇದನ್ನ ನಮ್ ಕಾಡನ್ನ ರಕ್ಷಿಸ್ಬೇಕಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ಕೊಳ್ತಿದೀನಿ. ಆಮೇಲೆ ಜೊತೆಗೆ ನಾನು ಇದ್ರ ವಿರುದ್ಧ ಆ, ಈಗ ಕಳೆದ ತಿಂಗಳು ನಮ್ಮ ಕಕ್ಷಿದಾರರು ಎರಡನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಎಲ್ಲಾ department secretariat, irrigation department, forest department, police department, K P T C L ಸೇರಿದಂತೆ ಎಲ್ಲಾ ಡಿಪಾರ್ಟ್ಮೆಂಟ್ ಸೆಕ್ರೆಟರಿಯರ್ಗೂ ಸಹ ಕಂಪ್ಲೇಂಟ್ ಕೊಟ್ಟಿರುವಂತದ್ದು. ನಾನೀಗ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು high court registrar, supreme court registrar ಮತ್ತೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಚೇರ್ಮನ್ ಇವರಿಗೆಲ್ಲ ಇದನ್ನ ಸುಮೋಟೋ ಕೇಸ್ ಅಂತ ಕನ್ಸಿಡರ್ ಮಾಡಿ ಇದನ್ನ ಈಗ್ಲೇನೆ ಕಡಿವಾಣ ಹಾಕ್ಬೇಕು, ಇಲ್ಲ ಅಂದ್ರೆ ನಾವು ನಮ್ಮ ಮಕ್ಕಳಿಗೆ ಕಾರ್ಡ್ನ ನೋಡೋದಕ್ಕೆ ಸಿಗ್ಲಾರ್ದಂಗ ಆಯ್ತದೆ ಅಂತ ಆಗ್ರಹ ಮಾಡ್ಕೊಂಡಿದೀವಿ. ಖಂಡಿತ ಮಾಡ್ಬೋದು ಸರ್. ಸರ್ ಈಗ ನಾವು ಪ್ರೈಮ ಫೇಸಿ ಇಲ್ಲಿ ಯಾರು ತಪ್ಪು ಮಾಡ್ತಿರೋರು ಅಂದ್ರೆ ಅರಣ್ಯ ಇಲಾಖೆಯವರು ಸರ್. ಸರ್ ಈ ರೀತಿ ಎಲ್ಲ ಕಟ್ಟಡನ ನಿರ್ಮಾಣ ಮಾಡ್ಬೇಕಂತ ಅಂದ್ರೆ ಅರಣ್ಯ ಇಲಾಖೆಯವರು ಎನ್ ಒ ಸಿ ಕೊಡಬೇಕು. ಇಲ್ಲಿ ಕಮರ್ಷಿಯಲ್ ಆಕ್ಟಿವಿಟಿ ಪ್ರೊಹಿಬಿಷನ್ ಇರೋಂಥದ್ದು ಸರ್. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮತ್ತೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಆದೇಶದ ಪ್ರಕಾರ ಕಮರ್ಷಿಯಲ್ ಆಕ್ಟಿವಿಟೀಸ್ ಹತ್ತು ಕಿಲೋಮೀಟರ್ ಏನ್ ಟೆಂಟೇಟಿವ್ ಆಗಿ ಫಿಕ್ಸ್ ಮಾಡಿದವ್ರೆ ಈ ವ್ಯಾಪ್ತಿ ಒಳಗಡೆ ನಡೆಸ್ಕೂಡ್ದು ಸರ್. ಇವರು ಅದ್ ನಡೆಸ್ತಾ ಇರೋದ್ರಿಂದ ಅರಣ್ಯ ಇಲಾಖೆಯವರು ಎನ್ ಒ ಸಿ ಇಲ್ಲದೆ ಇದ್ರು ಸಹ ಅಲ್ಲಿ ಅಕ್ರಮ ಕಟ್ಟಡಗಳು ಕಾಮಗಾರಿ ಆಯ್ತಿದ್ರು ಸಹ ಯಾತಕ್ಕೋಸ್ಕರ ಸೈಲೆಂಟ್ ಈ ನೂರು metre H F L limit ಇರೋದು, ನೂರು ಮೀಟರ್ ಇಲ್ಲಿ ಸರ್ ಮೂರ್ ಮೂರು ಮೀಟರ್ ಒಳಗಡೆ ಎಚ್ ಎಫ್ ಎಲ್ ಲಿಮಿಟ್ ನ ವೈಲೇಷನ್ ಮಾಡ್ಬಿಟ್ಟು ಅಲ್ಲಿ ಕಟ್ಟಡ ನಿರ್ಮಾಣ ಆಯ್ತಿರೋದು.
ಎಲ್ಲ ಅದೇನೆ ಸರ್.
ಆದ್ರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರು ಯಾಕೆ ಸೈಲೆಂಟ್ ಆಗವ್ರೆ? ಅಲ್ಲಿ ಬರೀ ಅವ್ರ ಭೂಮಿ ಅಷ್ಟೇ ಅಲ್ಲ, ಸರ್ಕಾರಿ ಭೂಮಿ ಅರಣ್ಯ ಭೂಮಿನೂ ಒತ್ತುವರಿ ಆಗಿರುತ್ತಂಥದ್ದು. ಆ ಸರ್ಕಾರಿ ಭೂಮಿ ಒತ್ತುವರಿ ಆದ್ರೆ ಪೊಲೀಸ್ ಇಲಾಖೆ ಯಾಕೆ ಸುಮ್ನವ್ರೆ? ಮತ್ತೆ ಅಲ್ಲಿ ಕೆಲವರು ಹೋಮ್ ಸ್ಟೇಗೆ ಅಂತ ಲೈಸೆನ್ಸ್ ತಕೊಂಡು ಲಾಡ್ಜು ರೆಸಾರ್ಟು ಮಾಡ್ತಾವ್ರೆ. ಕೆ ಪಿ ಟಿ ಸಿಲಿ ಅವರು ಏನಕ್ಕೆ ಇಷ್ಟೊಂದು ಬೃಹತ್ ಕಟ್ಟಡಗಳ ನಿರ್ಮಾಣ ಆದ್ರೂ ಇದು ಮನೆ ಅಂತ ಹೇಳ್ಬಿಟ್ಟು ಪವರ್ ಸಪ್ಲೈ ಮಾಡ್ತಾವ್ರೆ. ಮತ್ತೆ ಅಲ್ಲಿ ಪ್ರೈವೇಟ್ ಬೋಟ್ಗಳು ಚಾಲನೆ ಇರುವಂತದ್ದು. ಆ ನಮ್ಮಲ್ಲಿ ತಾರಕ ಡ್ಯಾಮು, ನುಗು ಡ್ಯಾಮು, ಮತ್ತೆ ಕಬಿನಿ ಡ್ಯಾಮು, ಮತ್ತೆ ಹೆಬ್ಬಾಳ ಡ್ಯಾಮ್ ಅಂತೇಳಿ ನಾಲ್ಕು ಡ್ಯಾಮ್ ಇರುವಂತಹ ಸೌಂದರ್ಯವಾದ ಪ್ರದೇಶ ನಮ್ಮ ಮೈಸೂರು ಜಿಲ್ಲೆ ಸರ್. ಆ ಈ ರೀತಿ ಎರಡು ನ್ಯಾಷನಲ್ ಪಾರ್ಕ್, ನಾಲ್ಕು ಡ್ಯಾಮ್ ಇರೋಂತಹ ಏಕೈಕ ತಾಲೂಕು ಏನಾದ್ರು ಇದ್ರೆ ಅದು ಎಚ್ ಡಿ ಕೋಟೆ ನಮ್ಮ ಈ ಭಾರತ ದೇಶದಲ್ಲಿ. ಇಂಥ ಪ್ರಕೃತಿ ಸೌಂದರ್ಯವಾಗಿರುವಂತಹ ಕಾಡನ್ನ ರಕ್ಷಿಸ್ಕೋಬೇಕನ್ನೋ ಉದ್ದೇಶದಿಂದ ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ಅಯ್ಯೋ ಸರ್, ನನ್ನ ಹತ್ರನೇ ಒಂದ್ ಕೇಸ್ ಐತೆ ಸರ್. ಇಲ್ಲಿ ಬೆಳ್ಳತ್ತೂರು ಗ್ರಾ ಗ್ರಾಮದಲ್ಲಿ ಏನೋ ರಸ್ತೆಗೆ ನಿರ್ಮಾಣ ಆದಂಗೆ ಒಂದ್ ಐದ್ ಅಡಿ ಕನ್ಸ್ಟ್ರಕ್ಷನ್ ಕಟ್ಕೊಬಿಟ್ರಂತೆ. ಆ ಬಡವರು ಅನ್ನೋ ಒಂದ್ ಕಾರಣಕ್ಕೋಸ್ಕರ ಸರ್ ಬಂದ್ಬಿಟ್ಟು ಅವ್ರು ಮನೆನ ಹೊಡೆದಾಕಿದ್ರು ಸರ್. ಸರ್ ಐದ್ ಅಡಿ ಎಕ್ಸ್ಟ್ರಾ ಕನ್ಸ್ಟ್ರಕ್ಷನ್ ಇತ್ತು ಅನ್ನೋದು ಅವ್ರ ಅಲಿಗೇಷನ್. ಯಾವ್ದೇ ರೀತಿ ನೋಟಿಸ್ ಇಲ್ಲದೆ ಬಂದು ಹೊಡೆದಾಕಿದ್ರು. ಅಲ್ಲಿ ಹಾಡಿಲಿ ಹಾಡಿಲಿ ಸರ್, ಆ ಮೂಲೆ ಮನೆ ಹಾಡಿ, ಕಡೆಗದ್ದೆ ಹಾಡಿ, ಅಲ್ಲೆಲ್ಲ ಈಗ ಜನಗಳೇ ಇಲ್ಲ ಸರ್. ಎಲ್ಲ ಸೋಲಿಗ್ರನ್ನೆಲ್ಲ ಹೊರಗಡೆ ಓಡಿಸಿದ್ರು, ಅವ್ರ ಮೇಲೆಲ್ಲ ಸುಳ್ಳು ಕೇಸ್ ಹಾಕೋದು, ಅವ್ರನ್ನ ಒಕ್ಲೆಪ್ಸಕ್ಕೆ ಏನೇನ್ ಬೇಕೋ ಎಲ್ಲ ಮಾಡ್ತಾವ್ರೆ. ಹಂಗಿರ್ಬೇಕಾದ್ರೆ ಈ ರಾಜಕಾರಣಿಗಳಿಗೆ ಈ ಕಳ್ಳ ದಾಖಲೆಗಳ ಮೇಲೆ, ಸುಳ್ಳು ದಾಖಲೆಗಳ ಮೇಲೆ ಈ ಇವರೆಲ್ಲ ಇದರೆಲ್ಲ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಹೆಂಗ್ ಅವಕಾಶ ಮಾಡ್ಕೊಡ್ತಾರೆ ಸರ್? ಸರ್ ನೀವು ಈ ಕಟ್ಟಡನ ನೀವು ಬರೀ ಜಸ್ಟ್ ಈ ಫೋಟೋಗ್ರಾಫ್ಸ್ ಅಲ್ಲೇನೆ ಕಂಡುಹಿಡಿಯಬಹುದು ಸರ್. ಇಲ್ಲಿ ಕಬಿನಿ ನದಿ ಇರೋಂಥದ್ದು, ಇಲ್ಲಿ ಕಟ್ಟಡ ಇರೋಂಥದ್ದು. ಆ ಇವರ ಡಾಕ್ಟರ್ ಅಂತೆ ಸರ್, ಇವ್ರು ಬೆಂಗಳೂರಲ್ಲಿ ಇರೋದಂತೆ. ಇವರು ಈ ರೀತಿ ಎಲ್ಲ ಕಟ್ಟಡ ಕಟ್ಟೋದಕ್ಕೆ ಹೆಚ್ಚು ಕಡಿಮೆ ಒಂದು ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡಿರ್ಬೋದು. ಆ ಇಲ್ಲಿ ನೋಡ್ಬೋದು ಸರ್, ಇದು ಯಾರೋ ರೆಡ್ಡಿಗಳಂತೆ, ರೆಡ್ಡಿಗಳು ಬಂದ್ಬಿಟ್ಟು ಅಲ್ಲಿ ಕಟ್ಟಡ ಕಟ್ತಾ ಇರೋಂಥದ್ದು. ಆ ಮತ್ತೆ ಇದ್ ನೋಡ್ಬೋದು ಸರ್, ಇದು ಹ್ಮ್ ಇದೇ ಇವಾಗ ಅಲಿ ಅಲಿಗೇಷನ್ ಏನ್ ಈಗ ನಿನ್ನೆ ಮೊನ್ನೆಯಿಂದ ಟಿವಿಲಿ ನೋಡ್ತಾ ಇದ್ದೀರಾ, ಆ ಇದೇ ನೀವು ಅಲಿಗೇಷನ್ ಆಯ್ತಾ ಇರೋಂಥದ್ದು. ಈ ಕಟ್ಟಡಕ್ಕೆ ಹಿಂದೆ ಮುಂದೆ ಅಪ್ಪ ಅಮ್ಮ ಯಾರು ಇಲ್ಲ, ಎಲ್ಲ ಬೇನಾಮಿ ಹೆಸರುಗಳಲ್ಲಿ ಆಯ್ತಾ ಇರೋದು. ಆ ಇಲ್ಲಿ ತಾವು ನೋಡ್ಬೋದು, ಆ ಎಲ್ಲ ಪ್ರಭಾವಿ ರಾಜಕಾರಣಿಗಳದ್ದು ಸರ್. ಆ ಈಗಂತೂ ಈ ಮಳೆಗಾಲದಲ್ಲಂತೂ ಈ ಕಬಿನಿ ನೀರೊಳಗಡೆನೆ ಮುಳುಗೋಗ್ಬಿಟ್ಟಿರ್ತದೆ ಎಲ್ಲ ರೆಸಾರ್ಟ್ಗಳು ಸಹ. ಆದ್ರೂ ಸಹ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಯಾವುದೇ ರೀತಿ ಕ್ರಮ ತಗೊಳ್ತಾ ಇರೋಂಥದ್ದು ಸರ್. ಸೊ ಇದ್ರಲ್ಲೆಲ್ಲ ಎಲ್ಲ ರಾಜಕಾರಣಿಗಳು ಇನ್ವಾಲ್ವ್ ಆಗಿರೋದ್ರಿಂದ ಇದ್ರ ಮೇಲೆ ಈಗ ಕೇಂದ್ರ ಸರ್ಕಾರನೋ ಸುಪ್ರೀಂ ಕೋರ್ಟೋ ಹಸಿರು ನ್ಯಾಯಾಧೀಕರಣನೋ ಇದಕ್ಕೆ ಇನ್ವಾಲ್ವ್ ಆಗಬೇಕು. ಈ ಕಟ್ಟಡಗಳನ್ನೆಲ್ಲ ಡೆಮಾಲಿಷ್ ಮಾಡಬೇಕು, ನಮ್ಮ ಕಾಡು ಕಾಡಂಗೇನೆ ಉಳಿಸ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ. ಇದು.